ಜಯಂತನ ಒಂದು ವರ್ತನೆ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಪಾಪ ಜಾನ್ವಿಯ ಕಣ್ಣೀರು ವೀಕ್ಷಕರಿಗಂತೂ ನೋಡಕ್ಕಾಗ್ತಿಲ್ಲ. ಯಾಕಂದ್ರೆ ಈಗ ಮನೆಯಲ್ಲಿ ಯಾವುದೇ ರೀತಿಯ ಒಂದು ನೆಟ್ವರ್ಕ್ ಸಿಗ್ತಾ ಇಲ್ಲ. ಈ ಕಡೆ ಲ್ಯಾಂಡ್ ಲೈನ್ ನೆಟ್ವರ್ಕ್ ಕೂಡ ಸಿಗ್ತಿಲ್ಲ, ಜೊತೆಗೆ ಮೊಬೈಲ್ ನೆಟ್ವರ್ಕ್ ಕೂಡ ಸಿಗ್ತಿಲ್ಲ. ಎಲ್ಲವೂ ಕೂಡ ಒಂದು ಜಯಂತನ ಒಂದು ಕೈವಾಡ ಅಂತ ಹೇಳ್ಬೋದು. ಮನೆಯವರ ಜೊತೆ ಕೂಡ ಮಾತನಾಡಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ ಜಯಂತ್. ಸೊ ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಕಣ್ಣೀರನ್ನ ಹಾಕ್ತಿದ್ದಾಳೆ. ಇದನ್ನ ವೀಕ್ಷಕರಿಗೆ ನೋಡಕ್ಕಾಗ್ತಿಲ್ಲ. ಆದಷ್ಟು ಬೇಗ ಜಯಂತನಿಗೆ ಒಂದು ಪಾಠವನ್ನ ಕಲಿಸಪ್ಪ ಅಂತ ಇದೀಗ ವೀಕ್ಷಕರು ಕೂಡ ಒಂದು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ತಾ ಇದ್ದಾರೆ. ಜಯಂತ್ಗೆ ಯಾವ ರೀತಿಯ ಒಂದು ಹೊಟ್ಟೆ ಕಿಚ್ಚು ಅಂದ್ರೆ, ತನ್ನ ಜೊತೆ ಮಾತ್ರ ಮಾತನಾಡಬೇಕು ಈ ಒಂದು ಜಾನ್ವಿ, ನನ್ನ ಜೊತೆ ಬಿಟ್ಟು ಬೇರೆ ಯಾರ ಜೊತೆನೂ ಕೂಡ ಕ್ಲೋಸ್ ಆಗ್ಬಾರ್ದು, ಸಂಪರ್ಕದಲ್ಲಿ ಇರಬಾರ್ದು ಅನ್ನುವಂತ ಮನಸ್ಥಿತಿ ಜಯಂತನದ್ದು. ಸೊ ಹೀಗಾಗಿ ತಾಯಿಗೆ ಮತ್ತೆ ತಂದೆಗೆ ಕಾಲ್ ಮಾಡ್ತಿದ್ದಂತ ಜಾನ್ವಿ ಯಾವುದೇ ರೀತಿಯ ಕಾಲ್ ಇನ್ ಮುಂದೆ ಮಾಡಕ್ಕಾಗಲ್ಲ. ಹೀಗಾಗಿ ಕಣ್ಣೀರ್ ಹಾಕುತ್ತಾ ಜಯಂತ್ ಹತ್ರ ಮಾತನಾಡ್ತಾ ಇದ್ದಾಳೆ ಜಾನ್ವಿ. ಆದಷ್ಟು ಬೇಗ ಏನಾಗಿದೆ ನೋಡಿ, ಸ್ವಲ್ಪ ನೆಟ್ವರ್ಕ್ ಬರುವ ರೀತಿ ಮಾಡಿ, ಅಟ್ಲೀಸ್ಟ್ ಲ್ಯಾಂಡ್ ಲೈನ್ ಆದ್ರೂ ಸರಿ ಮಾಡಿಸಿ, ಮೊಬೈಲ್ ನಲ್ಲೂ ಕೂಡ ನೆಟ್ವರ್ಕ್ ಸಿಗ್ತಿಲ್ಲ, ಏನಾಗಿದೆ ನೋಡಿ ಅಂತ ಕೇಳಿದಾಗ, ಆಯ್ತು ಆದಷ್ಟು ಬೇಗ ಟೆಲಿಫೋನ್ ಎಕ್ಸ್ಚೇಂಜ್ಗೆ ಹೋಗಿ ನೋಡಿ, ಅದಕ್ಕೆ ಸೂಕ್ಷ್ಮ ಸರಿಯಾಗಿರುವಂತ ಒಂದು ಪರಿಹಾರವನ್ನ ಮಾಡ್ತೀನಿ ಅನ್ನುವಂತ ಮಾತನ್ನ ಜಯಂತ್ ಹೇಳ್ತಾನೆ. ಎಲ್ಲವೂ ಕೂಡ ಬೇಕ್ ಬೇಕು ಅಂತಾನೆ ಜಯಂತ್ ಮಾಡ್ತಿರೋದು. ಈ ಒಂದು ಟೈಮ್ ನಲ್ಲಿ ನೀವು ತಂದೆ ತಾಯಿನ ಒಂದು ನೆನೆದು ಅಂದ್ರೆ ಕಾಲ್ನಲ್ಲಿ ಮಾತನಾಡಕ್ ಆಗ್ತಿಲ್ಲ ಅಂತ ಇಷ್ಟೊಂದು ಬೇಸರ ಪಡ್ಕೋತಿದ್ರಲ್ಲ, ಅಕಸ್ಮಾತ್ ನಾನೇನಾದ್ರೂ 2-3 ದಿವಸ ಆಚೆ ಹೋಗ್ಬಿಟ್ರೆ ಏನ್ ಮಾಡ್ತೀರಾ ಅಂತೆಲ್ಲ ಕೇಳಿದಾಗ, ನಾನು ಆತರ ಎಲ್ಲ ದಾರಿ ಮಾಡ್ಕೊಡೋದಿಲ್ಲ, ನಾನು ಕೂಡ ನಿಮ್ಮ ಜೊತೆ ಬಂದ್ಬಿಡ್ತೀನಿ ಹಾಗೆ ಹೀಗೆ ಅಂತ ಕೂಡ ಹೇಳ್ತಾಳೆ ಜಾನ್ವಿ. ನೋಡಿ ಎಷ್ಟರ ಮಟ್ಟಿಗೆ ಜಯಂತ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇಟ್ಕೊಳ್ಳೋಕೆ ಪ್ರಯತ್ನವನ್ನ ಪಡ್ತಿದ್ದಾನೆ. ಬೇರೆಯವರ ಜೊತೆ ಕೂಡ ಮಾತನಾಡಕ್ ಬಿಡ್ತಿಲ್ಲ, ಬೇರೆಯವರ ಜೊತೆ ಜೊತೆ ಹೋಗ್ಲಿ, ಅಟ್ಲೀಸ್ಟ್ ತಂದೆ ತಾಯಿ ಜೊತೆ ಮಾತನಾಡಕ್ ಬಿಡ್ಬೇಕಲ್ವ, ಅದನ್ನು ಕೂಡ ಬಿಡ್ತಾ ಇಲ್ಲ, ಅವಕಾಶವನ್ನ ಮಾಡ್ಕೊಡ್ತಾ ಇಲ್ಲ ಜಯಂತ್. ಜಯಂತ್ ವರ್ತನೆ ಬಗ್ಗೆ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ.